ಪ್ರಜ್ಞಾವಂತರು, ಮಲೆನಾಡು ಜನ ಬುದ್ಧಿವಂತರು. ಅದೇ ರೀತಿ ದಕ್ಷಿಣ ಕನ್ನಡ ಉಡುಪಿನಲ್ಲೂ ಸಹ ಬುದ್ಧಿವಂತರು ಅಂದ್ಕೊಂಡಿದ್ದೆ, ಕಟ್ಟಿದ್ದಾರೆ. ಅಲ್ಲಿ ನಾವು ಮಂಗಳೂರು ಯೂನಿವರ್ಸಿಟಿನಲ್ಲಿ ಈಗಾಗಲೇ ಹದಿನೈದು ಹದಿನಾರು ವರ್ಷ ಆಯಿತು ಗುರುನಾರಾಯಣವರ ಅಧ್ಯಯನ ಪೀಠ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಸಹ ಅನುದಾನದಿಂದ ಒಂದು ಕೋಟಿ ಕೊಟ್ಟಿದ್ದೇವೆ, ಮುಂದೆ ಹೋಗ್ತಾನೆ ಇಲ್ಲ, ಯಾರು ಸಹ ಮುಂದೆ ಬರ್ತಾರೆ. ಅದೇ ಅಲ್ಲಿ ನಿಂತ್ಕೊಂಡು ನೀವು ಅದೇನೋ ಪೂಜೆ ಗೀಜೆ ಮಾಡ್ತಾರೆ, ಅಲ್ಲಿ ಬ್ರಹ್ಮಕಲಶ ನೇಮ ಅನ್ಕೊಂಡು ಮಾಡಿದಾಗ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ವಿಜ್ಞಾನಂದ ಸ್ವಾಮಿ ಹೇಳಿದಾಗ ಅವರು ಸ್ಕೂಲ್ ನಡೆಸ್ತಾರೆ, ಒಂದು ಸಾವಿರ ರೂಪಾಯಿನೂ ಕೊಡೋದಿಲ್ಲ. ಆದ್ರಿಂದ ವಿದ್ಯಾವಂತರಾಗಬೇಕಾದ್ರೆ ಶಿಕ್ಷಣ ಸಂಸ್ಥೆಗಳಿಗೆ ಹೆಚ್ಚಿನ ಒತ್ತು ಕೊಡಿ. ಯಾಕಂದ್ರೆ ನೀವು ದೇವಸ್ಥಾನ ಕೊಡಲಿಲ್ಲ ಅಂದ್ರೆ ದೇವರು ಮೆಚ್ಚೋದಿಲ್ಲ ಅಂತ ಹೇಳಿ ನಿಮ್ಮ ಶಾಪ ಆಗ್ಬೋದು. ಶಿಕ್ಷಣ ಸಂಸ್ಥೆ ಮಾಡುವಾಗ ನೀವು ಸರಸ್ವತಿ ದೇವಿಗೆ ನೀವು ಹಣ ಕೊಡ್ತಾ ಇದ್ದೀರಾ, ಅದಕ್ಕೆ ದಾನ ಧರ್ಮ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಂಡು ಅದು ದೇವರೇ ಸರಸ್ವತಿ ಅನ್ನೋದು. ಅದಕ್ಕೆ ದಾನ ಮಾಡಿ ನೀವು ಮುಂದೆ ಬಂದಾಗ ಮಾತ್ರ ಸಾಧ್ಯ ಆಗುತ್ತೆ. ಅದನ್ನ ನಿಮ್ಮ ಶಕ್ತಿಯನ್ನು ನೀವು ತೋರಿಸ್ಬೇಕಾದ್ರೆ ಇಡೀ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚಿನ ಪ್ರಭಾವಿತ ಸಮುದಾಯ ಯಾವುದಾದ್ರೂ ಇದ್ರೆ ಗುರುನಾರಾಯಣರವರ ಸಮುದಾಯ, ಅವರ ಅವರನ್ನು ನಂಬಿಕೊಂಡಿರ್ತಕ್ಕಂಥ ಸಮುದಾಯ ಅನ್ನೋದನ್ನು ನೀವೆಲ್ಲರೂ ಸಹ ತಿಳ್ಕೊಳ್ಬೇಕು. ಆದ್ರಿಂದ ನಮ್ಮ ಶ್ರೀನಿವಾಸ ಗೌಡರು ಸಹ ಹೇಳಿದ್ರು, ಬಹುಶಃ ತೆಲಂಗಾಣದಲ್ಲಿ ಮಾಡಿದಾಗ ಎಲ್ಲೂ ಸಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮುಂದೆ ನಿಂತ್ಕೊಂಡು ನಮ್ಮ ಸಮುದಾಯದವ್ರಿಗೆ, ಅಂದ್ರೆ ಹೆಣ್ಣ ಹೆಂಡ ಮಾರ್ತಕ್ಕಂಥ ಸಮುದಾಯದವ್ರಿಗೆ ಲೈಸೆನ್ಸ್ ಕೊಡೋ ಸಂದರ್ಭದಲ್ಲಿ ಮೀಸಲಾತಿ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿ ಆ ಒಂದು ಸಮುದಾಯವನ್ನು ನಂಬಿಕೊಂಡಿರೋರಿಗೆ ಕೊಡಬೇಕು, ಆಮೇಲೆ ಬೇರೆಯವ್ರು ಕೊಡಿ ಅಂತ ಹೇಳಿ. ಮತ್ತು ಸೇಂದಿ ಮಾರಾಟ ಮಾಡೋರು ಸಹ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಸಹ ನೋಡಿದ್ದೀವಿ. ಆದ್ರಿಂದ ಅದರ ಇಚ್ಛಾಶಕ್ತಿ ನಿಮ್ಮಲ್ಲಿದ್ದರೆ ನಾವು ಏನು ಕೆಲಸವನ್ನು ಸಹ ಮಾಡಬೇಕಾಗುತ್ತೆ. ಆದ್ರಿಂದ ನಮ್ಮ ಶ್ರೀನಿವಾಸ್ ಗೌಡ್ ಏನಿದ್ದಾರೆ ಅವರ ಅವರ ನೇತೃತ್ವದಲ್ಲಿ ಇಡೀ ದಕ್ಷಿಣ ಭಾರತದಲ್ಲೇ ಒಂದು ದೊಡ್ಡ ಶಕ್ತಿಯನ್ನು ನಾವು ತೋರಿಸ್ಬೇಕು ಅಂತ ಹೇಳಿ ನಾವು ನಿರ್ಣಯ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಗೋಪಿಯವರು ಮತ್ತೆ ತಮಿಳುನಾಡಿನಿಂದ ರಾಜ ನಾಡರ್ ಅಂತಿದ್ದಾರೆ, ಕೇರಳದಿಂದಲೂ ಸಹ ಇದ್ದಾರೆ, ಗೋವಾದಿಂದಲೂ ಸಹ ಎಲ್ಲರೂ ಸಹ ಇದ್ದಾರೆ. ಎಲ್ಲರೂ ಸಹ ಕೈ ಜೋಡಿಸಿ ಒಂದು ಐದು ಲಕ್ಷದ ಜನ ಸಂಖ್ಯೆಯನ್ನು ಜನ ಜನ ಸಮುದಾಯವನ್ನು ಸೇರಿಸಿ ಒಂದು ಹೈದರಾಬಾದ್ ಇಲ್ಲ ಬೆಂಗಳೂರು ಇಲ್ಲ ನಾಗ್ಪುರಲ್ಲಿ ಮೂರು ಜಾಗದಲ್ಲಿ ಯಾವ್ದಾದ್ರು ಒಂದು ಜಾಗದಲ್ಲಿ ಬಹಳ ದೊಡ್ಡ ಬೃಹತ್ ಸಮ್ಮೇಳನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆಲ್ಲರೂ ಸಹ ನಿಮ್ಮ ಸಹಕಾರ ಇರಬೇಕು. ಸಹಕಾರ ಅಂತ ಹೇಳಿದ್ರೆ ನಿಮ್ಗೆ ಯಾರಾದ್ರೂ ಸಹಾಯ ಮಾಡೋಗಿದ್ರೆ ಮಾಡಿ, ಇಲ್ಲಾಂದ್ರೆ ನೀವು ಒಂದೊಂದು ಊಟ ಆದ್ರೂ ಬಿಟ್ಟು ಆ ಸಭೆ ಆ ಸಮಾರಂಭಕ್ಕೆ ಬರುವಂತ ಕೆಲಸವನ್ನು ನೀವು ಮಾಡಬೇಕು ಅಂತೇಳಿ ಅಷ್ಟು ಮಾತ್ರ ನಾನು ಕೇಳ್ಕೊಳ್ಬೋದು. ಯಾಕಂತ ಹೇಳಿದ್ರೆ ನಾವು ನಮ್ಮ ಶಕ್ತಿಯನ್ನು ತೋರಿಸಲಿಲ್ಲ ಅಂದ್ರೆ ಯಾರು ಸಹ ರಾಜಕೀಯವಾಗಿ ಕೇಳೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಜನರ ಶಕ್ತಿಯೇ ಬಹಳ ಮುಖ್ಯ. ಆದ್ರಿಂದ ಶ್ರೀನಿವಾಸ್ ಗೌಡರು ನಾನು ಈಗ ತಾನೇ ಹೇಳಿದೆ, ನಾವ್ಯಾರು ಅದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಜಾತಿ ಹೆಸರು, ನಾನು ಕಾಂಗ್ರೆಸ್ ಪಕ್ಷದಲ್ಲಿರೋದ್ರಿಂದ ಜಾತಿ ಹೆಸರು ಧರ್ಮದ ಹೆಸರು ನಾನೇನು ಮಾಡೋಕ್ಕಾಗೋದಿಲ್ಲ. ನಾನೇನಾದ್ರೂ ಮಾಡಿದ್ರೆ ಸಂವಿಧಾನದ ಹೆಸರು ಮಾತ್ರ ನಾನು ಮಾಡ್ಬೋದು. ಆದ್ರಿಂದ ಅವ್ರು ಮಾಡಿದ್ರೆ ಅವ್ರಿಗೆಲ್ಲೂ ಸಹ ಸಹಕಾರ ನಾನು ಸಹ ಕೊಡ್ತೀವಿ, ಅವರು ಸಹ ಮುಂದೆ ನಿಂತ್ಕೊಂಡು ಮಾಡ್ತಾರೆ, ಅವ್ರಿಗೂ ಸಹ ಶಕ್ತಿ ಇದೆ. ಆದ್ರಿಂದ ಎಲ್ಲ ವಿಚಾರಗಳನ್ನು ನೋಡಿದಾಗ ದಕ್ಷಿಣ ರಾಜ್ಯದಲ್ಲೇ ನೀವು ನೋಡಿ, ಉಡುಪಿ, ಮಂಗಳೂರು, ಉತ್ತರ ಕನ್ನಡ, ಶಿವಮೊಗ್ಗ ಮತ್ತೆ ಚಿಕ್ಕಮಗಳೂರು, ಕೂರ್ಗ್, ಹಾಸನ ಜಿಲ್ಲೆಗಳಲ್ಲಿ ಸಹ ನಾವು ಬಹಳ ಪ್ರಬಲರಾಗಿದ್ದೀವಿ. ಆದ್ರೆ ನಾವು ರಾಜಕೀಯ ಶಕ್ತಿ ನಾವು ತೋರಿಸಿಲ್ಲ. ನಮ್ಮ ಪ್ರತಿಭಾ ಕೂಡ ಹೇಳಿದಾಗ ಒಂದೋ ಎರಡೋ ಸೀಟ್ ಕೊಟ್ಬಿಟ್ರು ಆಯ್ತು ನಿಮ್ಗೆ ತಗೊಳ್ಳಿ ಅಂತ. ಆದ್ರಿಂದ ಶಕ್ತಿ ಬೇಕು ಅನ್ನೋದು ಎಲ್ಲ ಪಕ್ಷದವ್ರಿಗೂ ಅದೇ, ಅದು ಬಿಜೆಪಿ ಇರ್ಬೋದು, ಜನತಾದಳ ಇರ್ಬೋದು, ಅಥವಾ ಕಾಂಗ್ರೆಸ್ ಇರ್ಬೋದು, ಎಲ್ರಿಗೂ ಸಹ ಅನುಕೂಲ ಆಗ್ಬೇಕಾದ್ರೆ ನೀವು ನಿಮ್ಮ ಶಕ್ತಿಯನ್ನ ನಾವು ತೋರಿಸ್ಬೇಕಾಗುತ್ತೆ. ಯಾಕಂದ್ರೆ ನಾನು ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ಐವತ್ತು ವರ್ಷದ ಕಾಲ ಕೇವಲ ಕರ್ನಾಟಕ ರಾಜ್ಯದಲ್ಲ, ಬೇರೆ ರಾಜ್ಯದಲ್ಲೂ ಸಹ ನಾನು ಕೆಲಸ ಮಾಡಿ ಬಂದಿರತಕ್ಕಂಥವನು. ನಾನು ಎಲ್ಲೆಲ್ಲಿ ಹೋಗಿದ್ದೀನಿ ಅಲ್ಲೆಲ್ಲೂ ಸಹ ಹಿಂದುಳಿದ ವರ್ಗದವರು, ಆದಿವಾಸಿಗಳು ಮತ್ತು ಅಲ್ಪಸಂಖ್ಯಾತರಿಗೆ ಮತ್ತು ದಲಿತರಿಗೂ ಸಹ ಸಹಾಯ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು ಸಹ ನಾನು ಕೆಲಸ ಮಾಡಿದ್ದೀನಿ. ಕೇವಲ ಕರ್ನಾಟಕ ಎಲ್ಲ ಸರ್ಕಾರಕ್ಕೂ ಸಹ ಹಣ ಸಹಾಯ ಮಾಡ್ಕೊಂಡು ಸರ್ಕಾರ ಮಾಡ್ತಾ ಇದೆ ವಿನಃ ಸಮುದಾಯಕ್ಕೆ ಯಾವ ರೀತಿ ಅನುಕೂಲ ಆಗಿದೆ ಅನ್ನೋದು ನೋಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೆ ಸಮುದಾಯಕ್ಕೆ ಅನುಕೂಲ ಆಗ್ಬೇಕು ಅಂದ್ರೆ ರಾಜಕೀಯ ಶಕ್ತಿಯಾಗಿ ನೀವು ಬೆಳಿಬೇಕಾದ್ರೆ ನಿಮ್ಮಲ್ಲಿ ರಾಜಕೀಯ ಪ್ರಜ್ಞೆ ಮೂಡಬೇಕಾಗುತ್ತೆ, ಜಾಗೃತಿ ಮೂಡಬೇಕಾಗುತ್ತೆ. ಜಾಗೃತಿ ಅಂದ್ರೆ ನೀವು ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಸಹ ಶಕ್ತಿ ಇದೆ, ಒಬ್ಬರನ್ನ ಸೋಲಿಸಲಿಕ್ಕೆ ಶಕ್ತಿ ಇದೆ, ಒಬ್ಬರನ್ನ ಗೆಲ್ಲಿಸಲಿಕ್ಕೆ ಶಕ್ತಿ ಇದೆ. ಮೂಢನಂಬಿಕೆಗಳ ಮೇಲೆ, ಯಾವ್ದಾದ್ರು ಮೌಢ್ಯಗಳ ಮೇಲೆ ನೀವು ಹೋಗಬೇಡಿ. ಬಹಳ ವೈಜ್ಞಾನಿಕವಾಗಿ ವೈಚಾರಿಕತೆಯಿಂದ ಯೋಚನೆ ಮಾಡಿದಾಗ ಮಾತ್ರ ಇವೆಲ್ಲವೂ ಸಾಧ್ಯ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಇಡೀ ದಕ್ಷಿಣ ಭಾರತದಲ್ಲಿ ನೋಡಿದಾಗ ಎಲ್ಲ ರಾಜ್ಯದಲ್ಲೂ ಸಹ ಗುರು ನಾರಾಯಣರ ಅನುಯಾಯಿಗಳು, ಅದು ಈಡಿಗ, ಬಿಲ್ಲವ, ನಾಮಧಾರಿ, ಈಳವ, ನಾಡರ್, ಗೌಡ ಅಥವಾ ಭಂಡಾರಿಗಳು ಯಾರೇ ಇದ್ರೂ ಸಹ ಮುಖ್ಯಮಂತ್ರಿಗಳಾಗಿದ್ದಾರೆ. ಗೌಡರು, ಲಿಂಗಾಯತರು ಕರ್ನಾಟಕ ಬಿಟ್ಟು ಪಕ್ಕದಲ್ಲಿ ಎಲ್ಲೂ ಆಗಕ್ಕೆ ಸಾಧ್ಯ ಇಲ್ಲ. ಇದೇ ಏನು ಹೆಂಡ ಸಾರಾಯಿ ಕಸಬಿನಲ್ಲಿರ್ತಕ್ಕಂಥವ್ರು ದಕ್ಷಿಣ ಭಾರತದ ಎಲ್ಲ ರಾಜ್ಯದಲ್ಲೂ ಸಹ ಮುಖ್ಯಮಂತ್ರಿ. ಈಗಲೂ ಸಹ ಕೇರಳದಲ್ಲಿರ್ತಕ್ಕಂಥ ಪಿಣರಾಯಿನವರು ಸಹ ಈಳವ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು ಕಮ್ಯುನಿಸ್ಟ್ ಅವರು. ಕರ್ನಾಟಕ ರಾಜ್ಯದಲ್ಲಿ ಬಂಗಾರಪ್ಪನವರಿದ್ದರು, ತಮಿಳುನಾಡಲ್ಲಿ ಕಾಮರಾಜ್ ನಾಡರಿದ್ರು, ಗೋವಾದಲ್ಲಿ ರವಿ ನಾಯಕರಿದ್ರು, ಪಾಂಡಿಚೇರಿಯಲ್ಲಿ ವಿ ನಾರಾಯಣ ಸ್ವಾಮಿ ಅವರಿದ್ರು. ನೋಡೋಣ, ಎಲ್ಲ ಯಾವ್ದಾದ್ರು ಒಂದು ರೆಡ್ಡಿ, ಗೌಡ, ಲಿಂಗಾಯತ ಹೆಸರು ಹೇಳಿ ನೋಡೋಣ, ಯಾವಾಗಲಾದ್ರೂ ಆಗಿದಾರ ಅಂತ. ಬಹಳ ಶಕ್ತಿ ಶಕ್ತಿಯುತವಾದ ಸಮುದಾಯ ಇದು. ನಾವ್ಯಾರು ಅಂತ ತಿಳ್ಕೊಂಡೇ ಇಲ್ಲ. ಬೇರೆಯವ್ರಿಗೆ ನೀವು ಯಜಮಾನಿಕೆ ಮಾಡೋದು ಬೇಕಾಗಿಲ್ಲ, ಆದ್ರೆ ನೀವು ಗುಲಾಮರು ಸಹ ಆಗ್ಬಾರ್ದು ಬೇರೆಯವ್ರ ಮುಂದೆ. ಸ್ವಾಭಿಮಾನದಿಂದ ಬದುಕಬೇಕಾದ್ರೆ ಏನ್ ನಿಮಗೆ ಶಕ್ತಿ ನಮ್ಮ ಪೂರ್ವಜರು ಕೊಟ್ಟಿದ್ದಾರೆ, ನಮ್ಮ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಇರ್ಬೋದು, ಮಹಾತ್ಮ ಗಾಂಧಿ ಅವರು ಸಂವಿಧಾನವನ್ನು ಕೊಟ್ಟು ನೀವು ಸ್ವಾಭಿಮಾನದಿಂದ ಬದುಕಬೇಕು ಅಂತ ಹೇಳಿರೋ ಸಂದರ್ಭದಲ್ಲಿ ಗುರು ನಾರಾಯಣರವರ ನಾರಾಯಣ ಗುರುರವರ ತತ್ವಗಳೇನಿದೆ, ಒಂದೇ ದೇವರು, ಒಂದೇ ಜಾತಿ, ಒಂದೇ ಮತ, ವಿದ್ಯೆಯಿಂದ ವಿದ್ಯೆಯಿಂದ ಸ್ವತಂತ್ರರಾಗಿ ಸಂಘಟನೆ ಸಂಘಟನೆಯಿಂದ ಬಲಯುತರಾಗಿ ಅಂತ ಹೇಳಿ ಹೇಳ್ಕೊಟ್ಟಿದ್ದಾರಲ್ಲ, ಸ್ವಾಭಿಮಾನದಿಂದ ಬದುಕಬೇಕು ಅಂತ ಹೇಳಿ ನಾವು ಮಾಡಬೇಕಾದ್ರೆ ಅಂದ್ರೆ ನಾವು ಯಾರು ಸಹ ಸ್ವಾಭಿಮಾನ ಬಿಟ್ಟೇ ಇರೋ ಇರೋ ಕಾಣುತ್ತೆ.
ಸ್ವಾಭಿಮಾನದಿಂದ ಬದುಕಬೇಕಾದ್ರೆ ನೀವು ತಿಳ್ಕೊಳ್ಬೇಕು ನಿಮ್ಮ ಶಕ್ತಿ ಏನು ಅಂತ ಹೇಳಿ. ಅದು ಯಾವುದೋ ಒಂದು ದೊಡ್ಡ ಸಭೆ ಮಾಡಿ ಅದರಿಂದ ಏನು ಆಗುವಂಥದ್ದಲ್ಲ. ನೂರು ಇನ್ನೂರು ಜನ ಸೇರಿ ಈ ಬಡ ಮಕ್ಕಳಿಗೆ ನಾವೇನ್ ಮಾಡ್ಬೋದು ಅಂತ ಹೇಳಿ ಈಗ ಚಿಕ್ಕಮಗಳೂರಲ್ಲಿ ನಮ್ಮ ಸದಾಶಿವ ಹೇಳಿದ್ರು. ಅದೇ ತರ ಅಲ್ಲಿ ಇವರು ವಿದ್ಯಾವಂತರು ಅವಿದ್ಯಾವಂತರು ನನಗೆ ಗೊತ್ತಿಲ್ಲ, ಭೋಜ ಪೂಜಾರಿ ಅಂತ ಇಲ್ಲೇ ಕೂತಿದ್ದಾರೆ. ಸಣ್ಣ ಸಣ್ಣದಾಗಿ ಸಮುದಾಯ ಭವನ ಕಟ್ಟಿದ್ದಾರೆ. ನಾನು ಒಂದಿನ ಕೇಳಿದೆ, ಅಲ್ಲಿ ನೀವು ಸಮುದಾಯ ಭವನ ಕಟ್ಟಿದ್ದೀರಾ, ದುಡ್ಡು ಏನ್ ಮಾಡ್ತೀರಾ ಸರ್? ಕೇವಲ ನಮ್ಮ ಸಮುದಾಯ ಅಲ್ಲ, ಎಲ್ಲ ಬಡ ಮಕ್ಕಳಿಗೂ ಸಹ ನಾವು ಇದರಲ್ಲಿ ಏನು ನಮಗೆ ಹಣ ಬೇಕಾಗಿಲ್ಲ. ಯಾಕಂದ್ರೆ ನಾನು ಓದೋ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಂಗೆ ಐವತ್ತು ವರ್ಷ ಆಗುತ್ತೆ ಕಾಂಗ್ರೆಸ್ ಪಕ್ಷದ ರಾಜಕೀಯದಲ್ಲಿ. ಯಾವತ್ತೂ ಸಹ ನಾನು ರಾಜಕಾರಣದಲ್ಲಿ ಜಾತಿ ರಾಜಕೀಯ ಮಾಡಿದವನಲ್ಲ. ಈ ಒಂದು ಸಮಾಜದ ಜನ ಬಿಟ್ಟು ಬಾಕಿ ಎಲ್ಲ ಸಮಾಜದವರು ಸಹ ನನಗೆ ಸಹಾಯ ಮಾಡಿದ್ದಾರೆ. ಆದ್ರೂ ಕೂಡ ಈ ಸಮಾಜದಲ್ಲಿರ್ತಕ್ಕಂಥ ದುಸ್ಥಿತಿಯನ್ನು ನೋಡಿ ಸಮಾಜದಲ್ಲಿರ್ತಕ್ಕಂಥವ್ರು ಒಳ್ಳೇದಾಗಬೇಕು ಅನ್ನೋ ಮೂಲ ಉದ್ದೇಶದಿಂದ ಏನ್ ಮಾಡ್ಬೋದು ಅಂತೇಳಿ ಯೋಚನೆ ಮಾಡಿ ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ರಾಜ್ಯಸಭಾ ಸದಸ್ಯರಿದ್ದಾಗ ಯಾವ ರೀತಿ ನಾವು ಸಹಾಯ ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡಿದಾಗ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿ ಹಲವಾರು ಎಲ್ಲ ಜಿಲ್ಲೆಗಳಲ್ಲೂ ಸಹ ಒಂದೊಂದು ಸಮುದಾಯ ಭವನ ಆಗಬೇಕು ಅಂತೇಳಿ ನಾವು ಪ್ರಾರಂಭ ಮಾಡಿದಾಗ, ತದನಂತರ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದಾಗ ಅವ್ರು ಸರ್ಕಾರದ ವತಿಯಿಂದ ಮಾಡಿದ್ರು. ನಾನು ವೈಯಕ್ತಿಕವಾಗಿ ಮಾಡಕ್ ಹೋದಾಗ ಅವ್ರು ಸರ್ಕಾರ ವತಿಯಿಂದ ಸಮುದಾಯ ಭವನಗಳಿಗೆ ಅವಕಾಶಗಳು ಮಾಡ್ಕೊಂಡು ಮಾಡ್ಕೊಂಡು ಹೋದ್ರು. ಶ್ರೀನಿವಾಸ ಗೌಡರವರು ಮಾತಾಡುವಾಗ ಹೇಳಿದ್ರು, ಯಾವುದಾದ್ರೂ ಒಂದು ಸಮಾಜ, ರಾಜ್ಯ ಅಥವಾ ರಾಜ್ಯ, ಜಿಲ್ಲೆ, ರಾಷ್ಟ್ರ ಅದ್ರೇನಾದ್ರೂ ಉದ್ಧಾರ ಆಗ್ಬೇಕಾದ್ರೆ ಒಂದು ರಾಜಕೀಯ ಶಕ್ತಿಯ ಶಕ್ತಿಯಾಗಿ ಬೆಳಿಬೇಕಾಗುತ್ತೆ. ರಾಜಕೀಯ ಶಕ್ತಿಯಾಗಿ ಬೆಳಿಬೇಕಾದ್ರೆ ಶೈಕ್ಷಣಿಕವಾಗೂ ಸಹ ನೀವು ಬೆಳಿಬೇಕಾಗತ್ತೆ, ಆರ್ಥಿಕವಾಗೂ ಸಹ ಬೆಳಿಬೇಕಾಗತ್ತೆ. ಸಾಮಾನ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಈಡಿಗರು ಅಂತ ಹೇಳಿದ್ರೆ ಬಹಳ ದೊಡ್ಡ ಹಣವಂತರು ಅಂತ ಹೇಳಿ ನಿಜ. ಪಾಯಿಂಟ್ ಒನ್ ಪರ್ಸೆಂಟ್ ಜನ ಏನು ಎಕ್ಸೈಸ್ ಕಾಂಟ್ರಾಕ್ಟ್ಗಳಾಗಿದ್ರು, ವೈನ್ ಶಾಪ್ಗಳು ಇಟ್ಕೊಂಡಿದ್ರು, ಅದು ಪಾಯಿಂಟ್ ಒನ್ ಪರ್ಸೆಂಟ್. ಬಾಕಿಯೆಲ್ಲ ತೀವ್ರ ಬಡತನದಲ್ಲಿದ್ದಂಥವರು. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಏಳು ಎಂಟರಲ್ಲಿ ಸಾರಾಯಿ ನಿಷೇಧ ಮಾಡಿದಾಗ ಆ ಬಡಬಗ್ಗರಿಗೆ ಯಾವುದೇ ರೀತಿಯ ಪುನರ್ವಸತಿ ಕಲ್ಪಿಸದೆ ಅವರು ರಸ್ತೆ ಪಾಲಾದಾಗ ನಾವೆಲ್ಲರೂ ಸಹ ಸುಮ್ಮನಿದ್ವಿ. ನಾನು ಸಹ ಇದು ಕಾರ್ಯಕ್ರಮದಲ್ಲಿ ಬಹಳ ತೀಕ್ಷ್ಣವಾಗಿ ಮಾತಾಡಿದೆ, ಪತ್ರಿಕೆಗಳಲ್ಲೂ ಸಹ ಬರಲಿಲ್ಲ. ಯಾವುದಾದ್ರೂ ಒಂದು ಪತ್ರಿಕೆಯಲ್ಲಿ ಅದ್ರ ಬಗ್ಗೆ ಬಂದು ಬರ್ತಿದ್ದೆ, ಅದು ಪ್ರಜಾವಾಣಿ ಮಾತ್ರ. ಆದ್ರೆ ನಿಮ್ಮಲ್ಲೂ ಸಹ ನಾನು ಹೇಳೋದು ಏನು ಅಂತ ಅನ್ನೋದಿದ್ರೆ, ದುರ್ಬಲದವರ ದುರ್ಬಲ ಮತ್ತು ವಾರ್ತಾ ಭಾರತಿ ಅಂತ ಎರಡೇ ಪತ್ರಿಕೆಗಳಲ್ಲಿ ಬರ್ತೀವಿ. ಗೇಣಿದಾರರು ಇಡೀ ಸಮಾಜದವರು ಗುರುನಾರಾಯಣನ ಅನುಯಾಯಿಗಳೆಲ್ಲರೂ ಸಹ ಗೇಣಿದಾರರಾಗಿದ್ದರು.